Welcome to the World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಮಕ್ಕಳಲ್ಲಿ ಬ್ರೈನಿನ ಬೂಸ್ಟ್ ಮಾಡಲಿಕ್ಕೆ ಒಂದು ಬ್ರೈನ್ ಬೂಸ್ಟರ್ ಗೇಮನ್ನು ಆಡ್ತಾ ಇದ್ದೀವಿ. ಇದು ಮಕ್ಕಳ ಬ್ರೈನನ್ನು ಬೂಸ್ಟ್ ಮಾಡುತ್ತೆ, ರೀಸ್ನಿಂಗ್ ಪವರನ್ನು ಹೆಚ್ಚು ಮಾಡುತ್ತೆ. ಸೊ ಆಟವನ್ನು ಶುರು ಮಾಡೋಣ. ಸೊ ಈ ಬ್ರೈನ್ ಬೂಸ್ಟರ್ ಗೇಮ್ ಇಬ್ಬರು ಮಕ್ಕಳನ್ನು ಕರೆದು ಆಡಿಸ್ತಾ ಇದ್ದೀನಿ. ನಂತರ ತರಗತಿಯ ಎಲ್ಲ ಮಕ್ಕಳಿಗೆ ಈ ಆಟವನ್ನು ತಿಳಿಸಿ ಮಾಡಲಿಕ್ಕೆ ಹೇಳ್ತೀನಿ. ಮಕ್ಕಳ, ಈಗ ಆಟದ ನಿಯಮವನ್ನು ಹೇಳ್ತೀನಿ ಇಬ್ಬರಿಗೆ. ಸೊ ಇಲ್ಲಿ ಚಿತ್ರವನ್ನು ಕೊಟ್ಟಿದ್ದೀನಿ, ಹೌದಲ್ಲ? ಒಂದು ಯೂಸಫ್ಗೆ, ಒಂದು ಶಿವ್ಗೆ ಕೊಟ್ಟಿದ್ದೀನಿ. ಸೊ ಇಲ್ಲಿ ಬೇರೆ ಬೇರೆ ಚಿತ್ರಗಳನ್ನು ನೀವು ಇಲ್ಲಿ ಕಾಣ್ಬೋದು, ಹೌದಲ್ಲ? ಎರಡೂ ಕಡೆ ನೀವು ಚಿತ್ರವನ್ನು ಕಾಣ್ಬೋದು. ಸೊ ಇಲ್ಲಿ ಒಂದು ಕಡೆ ಇರುವಂತಹ ಚಿತ್ರವನ್ನು ಇನ್ನೊಂದು ಕಡೆ ಇರುವಂತಹ ಸೇಮ್ ಚಿತ್ರಕ್ಕೆ ನಾವು ಹೊಂದಿಸ್ಬೇಕು, ಗೆರೆಯನ್ನು ಎಳೆದು ಜೋಡಿಸ್ಬೇಕು. ಆದರೆ ಗೆರೆ ಎಳೆಯುವಾಗ ಒಂದು ಗೆರೆ ಇನ್ನೊಂದು ಗೆರೆಗೆ ತಟ್ಟಬಾರ್ದು. ಆ ರೀತಿಯಾಗಿ ನೀವು ಒಂದು ಚಿತ್ರಕ್ಕೆ ಇನ್ನೊಂದು ಚಿತ್ರನ ಗೆರೆ ಎಳೆದು ನೀವು ಲೈನನ್ನು ಕೂಡಿಸ್ಬೇಕಾಗ್ತದೆ, ಗೊತ್ತಾಯ್ತಾ? ಆದರೆ ಯಾವ ಗೆರೆನೂ ಒಂದಕ್ಕೊಂದು ಮುಟ್ಟೋ ಹಾಗಿಲ್ಲ, ಗೊತ್ತಾಯ್ತಾ? ಶುರು ಮಾಡ್ತೀರಾ? ರೆಡಿ ಇದ್ದೀರಾ ಮಕ್ಕಳ? ಸ್ಟಾರ್ಟಾ? ಓಕೆ, ಸ್ಟಾರ್ಟ್ ಮಾಡಿ. ಒಬ್ರಿಗೊಬ್ರು ನೋಡಬಾರ್ದು, ನಿಂದೇ ಚಿತ್ರ ಬೇರೆ, ಅವನದೇ ಚಿತ್ರ ಬೇರೆ. ಒಂದಕ್ಕೊಂದು ಲೈನ್ ತಾಗಬಾರ್ದು. ನೋಡೋಣ ಯಾರು ಬೇಗ ಮುಗಿಸ್ತೀರಿ, ಮತ್ತು ಕರೆಕ್ಟಾಗಿರಬೇಕು. ಬೇಗ ಮುಗಿಸ್ತೀನಿ ಅಂತೇಳಿ ತಪ್ಪು ತಪ್ಪು ಮಾಡೋಂಗಿಲ್ಲ. ಹಾಂ, ಮಾಡಿರಿ. ಹೋಗ್ಬೋದು, ಮಧ್ಯ ಹೋಗ್ಬೋದು. ಮಧ್ಯ ಹೋಗಿ ಒಟ್ಟು ಆ ಗೆರೆನ ಒಂದಕ್ಕೊಂದು ಗೆರೆ ಮುಟ್ಟಬಾರ್ದು ಅಷ್ಟೇ. ಹೇಗಾದರೂ ಮಾಡಿ ಹೋಗಿ ಅದನ್ನ ಕೂಡಿಸ್ಬೇಕು. ಆದರೆ ಒಂದು ಲೈನ್ ಇನ್ನೊಂದು ಲೈನಿಗೆ ಮುಟ್ಟೋ ಹಾಗೆ ಇಲ್ಲ.
ಯೂಸಫ್, ಆಯಿತಾ ನಿಂದು? ಕೊಡು ನೋಡೋಣ, ಪೆನ್ ಕೊಡು. ಸೊ ವೃತ್ತನ ಸೀದಾ ಹಾಕಿದ್ದಾನೆ. ನಂತರ ಚೌಕ ಹೀಗೆ ಬಂದು ಹೀಗೆ, ಕರೆಕ್ಟ್. ತ್ರಿಭುಜ ಹೀಗೆ ಬಂದು S N. Good, very good Yusuf, very good. ಯಾವುದೇ ಲೈನನ್ನು ಅವನು ಕ್ರಾಸ್ ಮಾಡಿಲ್ಲ, ಸಪ್ರೇಟ್ ಸಪ್ರೇಟ್ ಲೈನ್ ಹಾಕಿ ಅವನನ್ನು ಜೋಡಿಸಿದ್ದಾನೆ.
ಕೂರ್ಸಿದ್ದಾರೆ.
ಸೊ ಈ ಮಗು ನೀವು ನೋಡ್ಬೋದು, ತುಂಬ ಗೊಂದಲದಲ್ಲಿ ಇದೆ. ಪ್ರಯತ್ನ ಪಟ್ಟಿದ್ದಾನೆ, ಆದರೆ ಅದು ಸರಿಯಾಗಿ ಜೋಡಿಸಿಲ್ಲ. ನೋಡೋಣ. ಸೊ ವೃತ್ತವನ್ನು ವೃತ್ತಕ್ಕೆ ಜೋಡಿಸಿದೆಯಾ, ಕರೆಕ್ಟು. ತ್ರಿಭುಜಕ್ಕೆ ಈ ಥರ ಹೋಗಿ ಜೋಡಿಸಿದ್ಯಾ. ನಂತರ ಚೌಕ, ಚೌಕ ಇಲ್ಲಿದೆಯಲ್ಲ, ಎಲ್ಲೋಗಿದೆ ನಿನ್ನ ಲೈನು?
ಇಲ್ಲಿ ಕೂರ್ಸೈತೆ.
ತಪ್ಪಾಗಿದೆ, ತಪ್ಪಾಗಿದೆ. ಸೊ ನೀನು ಕರೆಕ್ಟಾಗಿ ಮಾಡಲಿಲ್ಲ. ಸೊ ಇದರಲ್ಲಿ ಕರೆಕ್ಟಾಗಿ ಗೇಮನ್ನು ಆಡಿದ್ದು ಯೂಸೆಫ್. ಕೈ ಎತ್ತು Yusuf. Congratulations, very good. So ಈ ರೀತಿಯಾಗಿ ಹಲವಾರು ಚಟುವಟಿಕೆಯನ್ನು ಮಕ್ಕಳಿಗೆ ಕೊಟ್ಟು ಬ್ರೈನನ್ನು ಬೂಸ್ಟ್ ಮಾಡ್ಬೋದು. ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.